ಪಂಡಿತೋತ್ತಮರಾದ ಬನ್ನಂಜೆ ಗೋವಿಂದಾಚಾರ್ಯರು ಒಮ್ಮೆ ಒಂದು ಸಂದರ್ಶನದೊಳಗೆ ಹೇಳಿದರು, ಪ್ರತಿಯೊಬ್ಬರು ಬದುಕಲು ಕಲೀರಿ ಬದುಕಲು ಕಲೀರಿ ಅಂತಂತಾರೆ ವಿನಃ ಸಾಯಲು ಕಲೀರಿ ಅಂತ ಯಾರೂ ಹೇಳೋದಿಲ್ಲ. ಯಾರಾದರೂ ಸಾಯಲು ಕಲೀರಿ ಅಂತ ಬರೆದ್ರೆ ಒಳಿತಾಗ್ತದೆ ಅಂತ ಹೇಳಿದರು. ಅದನ್ನು ನಾನು ಕೇಳಿಸ್ಕೊಂಡಿದ್ದೆ. ಒಂದು ದಿವಸ ನಿಜಕ್ಕೂ ಬರೆದು ಒಂದು ಮ್ಯಾಗ್ಝಿನ್ ಕೊಟ್ಬಿಟ್ಟೆ, ಸಾಯಲು ಕಲೀರಿ ಅಂತೇಳಿ. ವಿವೇಕ ಸಂಪದ ಅಂತ ಒಂದು ಮ್ಯಾಗ್ಝಿನ್ ಕೊಟ್ಬಿಟ್ಟಿದ್ದೆ, ಸಾಯಲು ಕಲೀರಿ ಅಂದರೆ. ಸಾಯಲು ಕಲೀರಿ ಅಂದರೆ ಎಂಥ ವಿಚಿತ್ರ ಇದು! ಯಾರು ಭಾಳ ಜನ ಕೇಳಿದರು, ಸಾಯಲು ಕಲೀರಿ ಅಂತಂದಿರಲ್ರಿ ಅಂತಂದು ಹೇಳಿದರು. ಹಾಂ, ನನಗೆ ನಮಗೆ ಯಾರಾದರೂ ನಮಸ್ಕಾರ ಒಳಗೆ ಮಾಡಿದ್ರೆ ಅವ್ರಿಗೆ ಆಶೀರ್ವಾದ ಮಾಡಂತ ಹೇಳಿದ್ರೆ ನಾನು ಸಾಯಲಿ ಸಾಯಿರಿ ಮೊದಲು ಸಾಯಿರಿ ಅಂತ ಹೇಳ್ತೀನಿ ನಾನು. ವಿಚಿತ್ರ ಅನ್ನಿಸ್ತದೆ ಎಲ್ಲರಿಗೂ. ಆದರೆ ಏನು ಸಾಯಿರಿ? ಶರೀರ ಅಲ್ಲ, ನಾನು ನನ್ನದನ್ನು ಅಹಂಕಾರ ಅಳಿಲಿಕ್ಕೆ ಆ ಪ್ರಕಾರವಾಗಿ ಹೇಳಬೇಕಾಗ್ತದೆ. ಈಗ ಸರ್ವಜ್ಞ ಹೇಳ್ತಾನಲ್ಲ, ಸತ್ತಂತೆ ಇದ್ದ ಬಗ್ಗೆ ಎತ್ತನದ ಭಯವಯ ಅಂತೇಳಿ. ಹಾಗೆ ನಾವು ಸಾಯಲು ಕಲೀರಿ ಅಂದ್ರೆ ನಾನು ನನ್ನದನ್ನು ಅಹಂಕಾರ ಸತ್ತು ಬಿಟ್ಟರೆ ಶರೀರದೊಳಗೆ ಏನು ಉಳಿತದೆ ಇನ್ನು? ನಾನು ಹೋದ್ಮ್ಯಾಗ ಉಳಿದೇನು? ನೀನಷ್ಟೇ. ನಾನು ಇಲ್ಲಿ ನಾನು ಹೋದ್ಬಿಟ್ಟೆ ಪೂರ್ಣ. ನಾನು ಯಾರನ್ನು ನಾನು ಇರ್ತಾಗ ನಾನು ಇಲ್ಲದಾಗಿದ್ದೆ ಅಂತ ನಾನು ಬರ್ದೀನಿ. ಹಾಗೆ ನಾ ನಾನು ಇರುವುದಿಲ್ಲ. ಕಣ್ ಕಣ್ಮೆ ಢೂಂಡಾ ತುಜ್ಕೋ ತೇರಾ ಪತಾ ನಹಿ, ಜಬ್ ತೇರಾ ಪತಾ ಚಲಾ ತೋ ಮೇರಾ ಪತಾ ನಹಿ ಅಂತ ಹಿಂದಿಯೊಳಗೆ ಹೇಳ್ತಾರೆ. ನಿನಗೆ ಕಣ ಕಣದೊಳಗೆ ಹುಡುಕಿದಪ್ಪ, ನಿನ್ನ ಸಿಗಲಿಲ್ಲ. ನೀನು ಯಾವಾಗ ಸಿಕ್ಕಿ ಆವಾಗ ನನ್ನ ಅಸ್ತಿತ್ವ ಕಳೆದೋಯ್ತು ಅಂತ ಹೇಳ್ತಾರೆ. ನನ್ನ ಅಸ್ತಿತ್ವ ಕಳೆದೋಯ್ತು ಅಂತ. ಹಾಗೆ ಅವನ ಕಣ್ಮ್ಯಾಗ ನಾವು ಇರುವುದಿಲ್ಲ, ನಾನು ಅನ್ನೋದು ಇರುವುದಿಲ್ಲ. ಒಮ್ಮೆ ಉಪ್ಪು ಉಪ್ಪಿನ ಗೊಂಬೆ ರಾಮಕೃಷ್ಣ ಪರಮಹಂಸರ ಕಡೆ ಹೋಗಿ ಕೇಳ್ತು, ನಾ ಎಲ್ಲಿ ನನ್ನ ಎಲ್ಲಿಂದ ಬಂದೀನಿ ಅಂತ ಕೇಳ್ತು. ನೀ ಹೋಗಪ್ಪ, ಮ ಸಮುದ್ರದಾಗ ಹೋಗು ಮುಳುಗು. ಅದು ಹೋಗಿ ಸಮುದ್ರ ಮುಳುಗ್ತು. ಮುಳುಗಿದ ನಂತರ ಅದು ಅಸ್ತಿತ್ವ ಹೋಗ್ಬಿಡ್ತಲ್ಲ, ಹೇಳಲಿಕ್ಕೇ ಇಲ್ಲ. ಇನ್ನು ಮ ಗೊಂಬೆ ಎಲ್ಲಿ ಹೋದೆ ಅಂತ ಹೇಳಿದ್ರೆ ಹೇಳಲಿಕ್ಕಿಲ್ಲ, ಯಾಕಂದ್ರೆ ಅಲ್ಲಿಂದ ಬಂದಿತ್ತು ಅಲ್ಲಿ ಹೋಯ್ತು. ಹೀಗೆ ಅಸ್ತಿತ್ವನ ಕಳ್ಕೊಳ್ಳಿಕ್ಕೆ ನಾವು ನಾನು ನನ್ನದನ್ನ ಅಹಂಕಾರನ ಕಳ್ಕೊಬೇಕಾಗಿದೆ. ಅಷ್ಟು ಹೋದ್ಬಿಡ್ತಂದ್ರೆ ಜ್ಞಾನಕ್ಕೆ ಪೂರಕ ಆಗ್ತದೆ, ಜ್ಞಾನ ನಿಮಗೆ ಬಂದ್ಬಿಡ್ತದೆ. ಅವನು ಬಂದು ಬಿಡ್ತಾನೆ.